ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೋರ್.
ಬೆಳಗಾವಿ ಜಿಲ್ಲೆ ಹಿರೇಬಾಗೇವಾಡಿಯಲ್ಲಿ ಕಳಪೆ ಬೀಜ ವಿತರಣೆ ರೈತರ ಆಕ್ರೋಶ. ಬೆಳಗಾವಿ ಜಿಲ್ಲೆ ಹಿರೇಬಾಗೇವಾಡಿ ಗ್ರಾಮದಲ್ಲಿ ಕೃಷಿ ಸೇವಾ ಕೇಂದ್ರದಲ್ಲಿ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡುತ್ತಿರುವ ಕೃಷಿ ಇಲಾಖೆಯ ಮುಂದೆ ರೈತರ ಆಕ್ರೋಶ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ತಾಲೂಕಿನ ಹಿರೇಬಾಗೇವಾಡಿ ಗ್ರಾಮದಲ್ಲಿ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡುತ್ತಿರುವ ಕೃಷಿ ಸೇವಾ ಕೇಂದ್ರದಲ್ಲಿ ರೈತರು ಆಕ್ರೋಶಗೊಂಡು ಕಳಪೆ ಮಟ್ಟದ ಬೀಜ ವಿತರಣೆ ಮಾಡುತ್ತಿರುವ ಕೃಷಿ ಸೇವಾ ಕೇಂದ್ರ ಅಧಿಕಾರಿಗಳನ್ನ ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮುಖಂಡರು ಹಾಗೂ ರೈತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಾಗೇವಾಡಿ ರೈತರು ಈಗಾಗಲೇ ತೆಗೆದುಕೊಂಡು ಹೋಗಿರುವ ಬೀಜಗಳನ್ನ ಬಿತ್ತನೆ ಮಾಡಿದ್ದು ಆ ಬೀಜಗಳು ಸರಿಯಾಗಿ ಬೆಳೆದಿಲ್ಲ ಎಂದು ರೈತರು ಕೃಷಿ ಇಲಾಖೆಯ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಮತ್ತು ರೈತರಿಗೆ ಬೀಜ ಕೊಡುವ ಮುಂಚೆ ಅಧಿಕಾರಿಗಳು ಬೀಜಗಳು ಪರೀಕ್ಷೆ ಮಾಡಿಲ್ಲ ಎಂದು ಆರೋಪ ಮಾಡುತ್ತಿರುವ ರೈತರು ಬೇರೆ ಬೀಜಗಳನ್ನ ಕೊಡಬೇಕು ಮತ್ತು ನಮಗೆ ಪರಿಹಾರ ಕೊಡಬೇಕು ಎಂದು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ವರದಿ ನಿರಂಜನ್ ಶಿರೂರ್, A9 news, Belagavi.
Hirebagewadi ಹೋಬಳಿ ಸಂಬಂಧಿಸಿದಂತೆ ಯಾವುದು ವರುಣ್ 970 726 ಬೀಜ ಯಾವುದು 726 ಬೀಜ ಕಳಪೆ ಮಟ್ಟದ ಬಂದೈತಿ ಮತ್ತೆ ಟೆಕ್ನಿಕಲ್ ಫೇಲ್ ಆಗೈತೆ ಅದು. ಈಗ ಸುಮಾರು 3 ದಿವಸ ಆಯ್ತು ರೈತರೆಲ್ಲ ಬಂದು ಬೀಜ ತಗೊಂಡು ಹೋಗೋ ಸಂಬಂಧ ಎಲ್ಲ ಪ್ರಯತ್ನ ಮಾಡ್ತಾರೆ. ಅಧಿಕಾರಿಗಳು ಕೂಡ ಕೆಲವು ಮಟ್ಟ ಸ್ಪಂದನೆ ಮಾಡಿದಾರೆ. ಆದ್ರೆ ರೈತರಿಗೆ ಆಗ್ತಕ್ಕಂಥ ಹಾನಿಯನ್ನ ತುಂಬಿಸ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಆ ಹಣವನ್ನ ತಗೊಂಡು ಕೊಟ್ಟಂತ ಬೀಜ ಬಗ್ಗೆ ಮತ್ತೆ ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದ್ರು. ಒಂದು ಅಮೌಂಟ್ ಕೊಡೋದು ಎಲ್ಲ ಬಂದ್ ಮಾಡಕ್ ಹಚ್ಚಿದೀವಿ. ರೈತರಿಗೆ ಬೇಕಾದ ಬೀಜಗಳನ್ನ ಕೊಡುವಂತ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದೀವಿ. ಇನ್ನೊಂದು 9ನೇ ತಾರೀಕಿನ ದಿವಸ ಏನು ಯಾವ ಕಂಪನಿಯಿಂದ ಬೀಜ ತರಿಸಿದ್ರು ಆ ಕಂಪನಿ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಸಭೆ ಮಾಡಬೇಕು. ಆ ಕಂಪನಿಯನ್ನ ಕಪ್ಪು ಪಟ್ಟಿ ಹಾಕೋ ಸಂಬಂಧವಾಗಿ ನಾವು ಬೆಳಗಾವಿ ಉಪನಿರ್ದೇಶಕರಿಗೆ ನಾವೆಲ್ಲ ಸಲಹೆ ಕೊಟ್ಟಿದೀವಿ. ರೈತರು ಒತ್ತಾಯ ಮಾಡಿದಾರೆ. ಆ ಪ್ರಕಾರ 9ನೇ ತಾರೀಕು ಸಭೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಮುಂದಿನ ಹೋರಾಟವನ್ನ ನಾವು ಭಾರತೀಯ ಕೃಷಿ ಸಮಾಜ ಸಂಘಟನೆ ಹೋರಾಟ ಮಾಡ್ತೀವಿ. ಇದನ್ನ ಪರಿಹಾರ ಕೊಡುವವರೆಗೂ ನಾವು ಬಿಡಂಗಿಲ್ಲ. ಯಾಕಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ತಾಂತ್ರಿಕ ಕಾರಣ, ಟೆಕ್ನಿಕಲ್ ರಿಪೋರ್ಟ್ ಅದು ಏನ್ ಕೇಳಿ ಕಾರಣ ಹೇಳ್ತಾರೆ. ಅವು ರೈತರನ್ನ ಹಾನಿಯಾಗುವಂತ ಕೆಲಸ ಆಗ್ತದೆ. ರೈತರ ಪರಿಹಾರ ಸಿಗುವಂತ ವ್ಯವಸ್ಥೆ ಇಲ್ಲ. ರೈತರಿಗೆ ಪರಿಹಾರ ಸಿಗುವಂತ ನಿಟ್ಟಿನಲ್ಲಿ ಆಗ್ಬೇಕು ಮತ್ತು ಉತ್ತಮವಾದಂತ ಆರೋಗ್ಯಕರವಾದ ಬೆಳೆ ಬರುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡ್ಲಿಕ್ಕೆ ನಾವೆಲ್ಲ ಚರ್ಚೆ ಮಾಡಿದ್ವಿ, ರೈತರ ಮೇಲೆ ಚರ್ಚೆ ಮಾಡಿದ್ವಿ. ಆ ಪ್ರಕಾರ ಅಧಿಕಾರಿಗಳು ಒಪ್ಕೊಂಡಿದಾರ. ತಮಗೆಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, 9ನೇ ತಾರೀಕಿನ ದಿವಸ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಈ ಕಂಪನಿಯ ತಜ್ಞರು, ಅಧಿಕಾರಿಗಳು, ನಮ್ಮ ಜಿಲ್ಲೆಯ ಅಧಿಕಾರಿಗಳು, ಎಲ್ಲಾ ಅಧಿಕಾರಿಗಳು ಕೂಡ್ಕೊಂಡು ರೈತರನ್ನು ಸಭೆ ಮಾಡಿಕೊಂಡು ಪರಿಹಾರ ಕಂಡುಕೊಳ್ಳಿಕ್ಕೆ ಮತ್ತು ಅವ್ರ ಪರಿಹಾರಧನ ಕೊಡುವ ಸಮಯ ಎಲ್ಲರೂ ಕೂಡ ಒತ್ತಾಯ ಮಾಡ್ಕೊಂಡು ಆ ಕಂಪನಿಯವರ ಬರ್ಸ್ಬೇಕಂತ ಒತ್ತಾಯವನ್ನ ಮಾಡ್ಕೋತೀವಿ. ಆಗ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟವನ್ನು ನಾವು ಅವತ್ತು ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಸಿದ್ದಗೌಡ ಮುದ್ಗಿ, ರಾಜ್ಯಾಧ್ಯಕ್ಷರು, ಭಾರತೀಯ ಕೃಷಿಕ ಸಮಾಜ.
ನೀವು ಒಂದು ಉದಾರ ಅರ್ಜಿ ತೊಗೊಂಡ್ಬರ್ತೇವೆ, ಅದು ಏನು ಕಲ್ಟಿವೇಶನ್ ಆಗೈತಿ ಡಿಪೆಂಡ್ ಅಪ್ಪ ನೀವೆಲ್ಲ ಶಾಲೆ ಅಗ್ರಿಕಲ್ಚರ್ ಇರ್ತಾರಲ್ಲ, ಅದು ಉಳುಮೆ ಮಾಡಾಕ ಹೊಲ ಸಜ್ಜು ಮಾಡಾಕ ಕೊಡ್ರಿ ಯಾರ ಕೊಟ್ಟು ಈಗ 100 100 ರೂಪಾಯಿ ಕೊಡೋದು ಬಂದ್ ಮಾಡ್ರಿ.
721 ಬದಲಿ 726 721 ಏನ್ರಿ ಟೆಸ್ಟಿಂಗ್ ರಿಪೋರ್ಟ್.